Hello everyone, welcome back to my channel. ನಾನಂತೂ ಹತ್ತತ್ರ ಒಂದು ತಿಂಗಳಾಯಿತು ಅಂತ ಹೇಳ್ಬೋದು ವಿಡಿಯೋನ ಪೋಸ್ಟ್ ಮಾಡಿ. ಮನೆಯಲ್ಲಿ ಸಮರೆಲ್ಲ ಇರೋದ್ರಿಂದ ಮಕ್ಕಳು ಮನೆಯಲ್ಲೇ ಇರ್ತಾರಲ್ಲ, ಹಾಗಾಗಿ ಅವರಿಗೆ ಜಾಸ್ತಿ ಟೈಮ್ ಕೊಡೋಣ ಅಂದ್ಬಿಟ್ಟು ನಾನು ಯಾವುದೇ ಥರ ವೀಡಿಯೋಗಳನ್ನೂ ಪೋಸ್ಟ್ ಮಾಡಲಿಕ್ಕೆ ಹೋಗಲಿಲ್ಲ. ಆರಾಮ್ಸೆ ಇದ್ಬಿಡೋಣ ಅವ್ರ ಜೊತೆಗೆ ಅಂದ್ಕೊಂಡು ನಾನು ಮನೆ ಕೆಲಸ ಮಾಡಿಕೊಂಡು ಅವ್ರ ಜೊತೆಗೆ ಟೈಮ್ ಸ್ಪೆಂಡ್ನ ಮಾಡ್ಕೊಂಡು ಇದ್ಬಿಟ್ಟಿದ್ದೀನಿ. ಹಾಗೆ ಲಾಸ್ಟ್ ಮಂತಲ್ಲಿ ನಾನು ಆದಿಚುಂಚನಗಿರಿಗೆ ಹೋಗಿದ್ದೆ, ಹಾಗಾಗಿ ಒಂದು ವಿಡಿಯೋನ ಹಾಕುವಂತ ಇವತ್ತು ಪೋಸ್ಟ್ ಮಾಡ್ತಾ ಇರೋಂಥದ್ದು. ಹಾಗೆ ತುಮಕೂರಿಂದ ನಾನು ಮಾರ್ನಿಂಗು ಒಂದು 10 ಓ ಕ್ಲಾಕಿಗೆಲ್ಲ ಮನೇನ ಬಿಟ್ವಿ. ಲಾಸ್ಟು ಮಂಡೇ ಅನ್ಕೋತೀನಿ. ಹಾಗೆ ಒಂದು ಪೂಜೆ ಮಾಡಿಸ್ಕೊಂಡು ಬರೋಣ ಅಂದ್ಕೊಂಡು ನನ್ನ ಮಗ ಮತ್ತು ನಮ್ಮ ಮನೆಯವರು ನಾವು ಮೂರು ಜನ ಹೋಗಿದ್ವಿ. ದೊಡ್ಡವನೇನು ಬಂದಿರಲಿಲ್ಲ, ಅವನು ಕ್ರಿಕೆಟ್ ಕೋಚಿಂಗ್ ಸೇರಿರೋದ್ರಿಂದ ಅವನು ಡೈಲಿ ಕ್ಲಾಸ್ ಮಿಸ್ ಮಾಡೋಂಗಿಲ್ಲ, ಅವನು ಹೋಗಲೇಬೇಕು ಕೋಚಿಂಗಿಗೆ. ಹಾಗಾಗಿ ನಮ್ಮ ಜೊತೆಗೆ ಎಲ್ಲಿಗೂ ಬರೋದೇ ಇಲ್ಲ, ಎಷ್ಟು ಕರೆದ್ರೂ ಅಷ್ಟೇ ನಾನು ಬರೋದಿಲ್ಲ, ಹೋಗಿ ಬರ್ರಿ ಹೋಗಿ ಬರ್ರಿ ಅಂತ ಹೇಳ್ತಾನೆ. ಹಾಗಾಗಿ ನಾನು ಅವನನ್ನು ಎಲ್ಲಿಗೂ ಜಾಸ್ತಿ ಕರ್ಕೊಂಡು ಹೋಗೋಕ್ಕಾಗ್ತಿಲ್ಲ. ಅದಕ್ಕೋಸ್ಕರ ನಾವು ಮೂರೇ ಜನ ಹೋಗ್ತಾ ಇರೋಂಥದ್ದು. ಮುಂದೆ ಆಗ್ತಂಗೆ ಆಗ್ತಂಗೆ ಮತ್ತೆ ಎಲ್ಲೂ ಹೋಗೋಕ್ಕೆ ಆಗಲ್ಲ ಅಂದ್ಬಿಟ್ಟು ನಾವು ತಕ್ಷಣವೇ ಹೊರಟ್ವಿ. ಹಾಗೆ ನೀವು ನೋಡ್ಬೋದು ಎಷ್ಟು ಬಿಸಿಲಿತ್ತು ಅಂದರೆ ನಾವು ರೀಚ್ ಆಗೋಷ್ಟೊತ್ತಿಗೆ ಒಂದು 12 ಓ ಕ್ಲಾಕ್ ಆಗಿತ್ತು. ತುಮಕೂರು ಟು ಆದಿಚುಂಚನಗಿರಿಗೆ ಒಂದು 2 ಅವರ್ಸ್ ಜರ್ನಿ ಅಷ್ಟೇ. ಹಾಗೆ ಇದು ಎಂಟ್ರೆನ್ಸಲ್ಲಿ ತುಂಬಾ ಬಿಸಿಲು ಅಂದರೆ ಬಿಸಿಲು ಜಾಸ್ತಿ ಇತ್ತು. ಆ್ಯಕ್ಚುಲಿ ಜಾತ್ರೆ ಎಲ್ಲ ಆಗಿತ್ತು ಆದಿಚುಂಚನಗಿರಿಯಲ್ಲಿ. ಜಾತ್ರೆ ಎಲ್ಲ ಇದ್ದಿದ್ದರಿಂದ ನೀವು ನೋಡ್ಬೋದು ಎಲ್ಲ ಡೆಕೋರೇಷನ್ನು ಸ್ವಲ್ಪ ಸ್ವಲ್ಪ ತೆಗ್ದಿರಲಿಲ್ಲ. ಇದು ಎಂಟ್ರೆನ್ಸಲ್ಲಿ 1 ಕಿಲೋಮೀಟ್ರಷ್ಟು ಬಸ್ ಸ್ಟ್ಯಾಂಡಿಂದ 1 ಕಿಲೋಮೀಟ್ರಷ್ಟು ನಾವು ನಡ್ಕೊಂಡು ಹೋಗಬೇಕಾಗತ್ತೆ. ಆಟೋ ಸಿಗುತ್ತೋ ಏನೋ ಗೊತ್ತಿಲ್ಲ, ನಾವು ಆಟೋಗೆಲ್ಲ ವೆಯ್ಟ್ ಮಾಡೋದು ಬೇಡ, ದೇವಸ್ಥಾನ 12 ಓ ಕ್ಲಾಕಿಗೆಲ್ಲ ಬಾಗ್ಲಾಕ್ತಾರೆ ಅಂತ ಹೇಳ್ತಾಯಿದ್ರು. ಹಾಗಾಗಿ ನಾವು ಬೇಗ ಬೇಗ 11:30 ಆಗಿತ್ತು ಆ್ಯಕ್ಚುಲಿ ನಾವು ರೀಚ್ ಆದಾಗ. ಇನ್ನೊಂದು ಅರ್ಧ ಗಂಟೆ ಟೈಮ್ ಇತ್ತಲ್ವ ಅಂದ್ಬಿಟ್ಟು ನಾವು ದೇವ್ರ ದರ್ಶನ ಮಾಡೋಣ, ಮತ್ತು 2 ಓ ಕ್ಲಾಕಿಗೆ ತೆಗಿಯೋದು ಅಂತ ಹೇಳ್ತಾಯಿದ್ರು. ಹಾಗಾಗಿ ಬೇಗ ಹೋಗೋಣ ಅಂದ್ಬಿಟ್ಟು ನಾವು ನಡ್ಕೊಂಡೆ ಹೋಗ್ತಾ ಇದ್ದೀವಿ. ನೀವು ನೋಡ್ಬೋದು ಎಷ್ಟು ಬಿಸಿಲಿದೆ ಅಂದರೆ ಆ ಕಡೆ ಇನ್ನೂ ಕನ್ಸ್ಟ್ರಕ್ಟ್ ಮಾಡ್ತಾಯಿದ್ದಾರೆ, ದೇವಸ್ಥಾನ ಇನ್ನೂ ಎಕ್ಸ್ಟೆಂಡ್ ಮಾಡ್ತಾಯಿದ್ದಾರೆ ಆ ಕಡೆ. ಹಾಗೆ ಒಳಗಡೆ ಬಂದ್ವಿ. ಆ್ಯಕ್ಚುಲಿ ವಿಡಿಯೋ ಶೂಟ್ ಮಾಡೋ ಹಾಗಿಲ್ಲ. ಹಾಗೆ ನಾನು ಆ ದೇವರ ಹಿಂದ್ಗಡೆ ಇರೋಂಥ ಸುತ್ತ ಏನು ದೇವ್ರುಗಳಿದಾವಲ್ಲ ಅದನ್ನು ಮಾತ್ರ ವಿಡಿಯೋ ಮಾಡಿರೋಂಥದ್ದು. ಆದ್ರೂ ಸ್ವಲ್ಪ ಸ್ವಲ್ಪ ವಿಡಿಯೋ ತಕ್ಕೊಂಡಿದ್ದೀನಿ, ಅವರಿಗೆ ಗೊತ್ತಾಗದೇ ಇರೋ ಥರ ಮಾಡ್ಕೊಂಡಿರೋಂಥದ್ದು. ನೋಡ್ಬೋದು ಎಷ್ಟು ಕಾಮಾಗಿದೆ ಅಂತ ಟೆಂಪಲು ತುಂಬಾ ಚೆನ್ನಾಗಿದೆ, ಕಾಲಭೈರವ ದೇವರು. ಹಾಗೆ ನಾವು ಇಷ್ಟು ಹತ್ತಿರ ಇದ್ದರೂ ಕೂಡ ಯಾವಾಗಲೂ ವಿಸಿಟ್ ಮಾಡೋಕ್ಕಾಗೋದೇ ಇಲ್ಲ. ಈಗಂದರೆ ಮಕ್ಕಳಿಗೆ ರಜಾ ಇದೆಯಲ್ವ ಅಂದ್ಬಿಟ್ಟು ಹೊರಟ್ಬಿಟ್ಟೆ ಒಂದೇ ಮನಸ್ಸಿಂದ. ತುಮಕೂರು ಸುತ್ತಮುತ್ತ ತುಂಬಾ ಟೆಂಪಲ್ಸ್ ಇದ್ದಾವೆ, ಬಟ್ ಈ ಬಿಸಿಲಲ್ಲಿ ಸ್ವಲ್ಪ ಹೋಗೋದು ಕಷ್ಟ. ಆದರೆ ಹೋದ್ರೆ ಅಂತೂ ಮನಸ್ಸಿಗೆ ಒಂಥರ ನೆಮ್ಮದಿ ಅನಿಸುತ್ತೆ. ಏನಂದರೆ ಮನೆಯಲ್ಲೇ ಇದ್ದು ಇದ್ದು ಬೇಜಾರಾದಾಗ ಈ ಥರ ಒಂದು ಟೆಂಪಲ್ಗೆ ವಿಸಿಟ್ ಕೊಟ್ಟರೆ ಮನಸ್ಸು ಒಂಥರ ನೆಮ್ಮದಿ ಅನಿಸುತ್ತೆ. ನನಗಂತೂ ಈ ಥರ ಟೆಂಪಲ್ ವಿಸಿಟಿಂಗ್ ತುಂಬ ಇಷ್ಟ ಆಗುತ್ತೆ. ಎಲ್ಲ ದೇವಸ್ಥಾನಗಳಿಗೂ ಹೋಗಬೇಕು ನೋಡಬೇಕು ಅಂತ ತುಂಬಾ ಆಸೆ. ಹಾಗಾಗಿ ನೀವು ನೋಡ್ಬೋದು ಆ ದೇವರ ಹಿಂಭಾಗದಲ್ಲಿ ಇದು ಇರೋವಂಥದ್ದು. ಇದು ಫುಲ್ಲು ಗ್ರೌಂಡ್ ಫ್ಲೋರಲ್ಲಿ ಇದೆ. ಫುಲ್ಲು ಕೆಳಗಡೆ ಮೆಟ್ಲು ಇಳ್ಕೊಂಡು ಹೋಗಬೇಕು. ಈ ದೇವರು ನಾನು ನೋಡಿದ ನೆನಪಿಲ್ಲ, ತುಂಬ ಟೈಮ್ ಆಗಿತ್ತು. ತುಂಬ ಟೈಮ್ ಹಿಂದೆಯೇ ನಾನು ದೇವಸ್ಥಾನಕ್ಕೆ ಹೋಗಿರೋ ಅಂಥದ್ದು. ಅಮ್ಮ ಅವರು ಇಲ್ಲ ತುಮಕೂರಲ್ಲಿ ಇದ್ದಾಗ ಹೋಗಿರೋವಂಥದ್ದು, ಮತ್ತೆ ಹೋಗೋಕ್ಕಾಗಿರಲಿಲ್ಲ. ನೋಡ್ಬೋದು, ತುಂಬಾ ರಶ್ ಇತ್ತು. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಅಣ್ಕ ಎಲ್ಲ ಮಾಡಿಸ್ಕೊಂಡು ನಾವು ಊಟಕ್ಕೆ 1:30ಗೆಲ್ಲ ಬಂದ್ವಿ. ನೋಡ್ಬೋದು ಎಷ್ಟು ಜನ ಇದ್ದಾರೆ ಅಂದ್ಬಿಟ್ಟು. ಆದರೂ ಕೂಡ ತುಂಬಾ ಚೆನ್ನಾಗಿತ್ತು ಊಟ ಅಂತೂ, ಸಖತ್ತು ಚೆನ್ನಾಗಿ ಮಾಡಿದ್ರು. ಆ್ಯಕ್ಚುಲಿ ಎಲ್ಲ ಟೆಂಪಲಲ್ಲೂ ಅಷ್ಟೇ, ಅದು ಏನು ಹಾಕಿ ಮಾಡ್ತಾರೆ ಅಂತ ಗೊತ್ತಿಲ್ಲ. ಒಂದು ನೀರಿಗೆ ಸಾಂಬಾರು ಪುಡಿ ಉಪ್ಪು ಹಾಕಿ ಕಲಿಸ್ಕೊಟ್ರು ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ರುಚಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ದೇವರಿಗೆ ಅಂತ ಮಾಡಿರ್ತಾರಲ್ಲ, ಅದಕ್ಕೆ ಅನಿಸುತ್ತೆ ಅದು ತುಂಬಾ ಟೇಸ್ಟಿಯಾಗಿರುತ್ತೆ. ನಾವು ಹೋಗಿದ್ದ ದಿವಸ ಸ್ವೀಟ್ ಪೊಂಗಲ್ ಮಾಡಿದರು. ಹಾಗೆ ಅದ್ರ ಜೊತೆಗೆ ನಮಗೆ ಇದು ಏನಪ್ಪ ಪಲಾವ್ ಮಾಡಿದರು. ಪಲಾವ್ ಅಂದರೆ ಟೊಮೊಟೊ ಬಾತ್ ಥರ, ಟೊಮೊಟೊ ಬಾತೆ ಅನ್ಕೋತೀನಿ. ಹಾಗೆ ಲಾಸ್ಟಲ್ಲಿ ಒಂದು ಮೊಸರನ್ನ, ಹಾಗೆ ಅನ್ನ ಸಾರು ಕೂಡ ಇತ್ತು. ತುಂಬ ಒಳ್ಳೆ ಊಟನೇ ಮಾಡಿದ್ವಿ ಅಂತ ಹೇಳ್ಬೋದು. ಯಾಕೆಂದರೆ 4 ಥರ ವೆರೈಟೀಸ್ ಮಾಡಿದರು, ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ನಾವು ಸ್ವಲ್ಪ ಹೊತ್ತು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ ಸ್ವಲ್ಪ ಹೊತ್ತು. ಯಾಕೆಂದರೆ ತುಂಬಾ ಬಿಸಿಲಿದ್ದರಿಂದ ಸ್ವಲ್ಪ ಬಿಸಿಲೆಲ್ಲ ಹೋದ್ಮೇಲೆ ಸ್ವಲ್ಪ ತಂಪೊತ್ತು ಆದಮೇಲೆ ನಾವು ಹೋಗೋಣ ತುಮಕೂರಿಗೆ ಅಂದ್ಕೊಂಡು ಅಲ್ಲೇ ಸುಮಾರು ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಹಾಗೆ ನಾನು ಸ್ವಲ್ಪ ರೀಲ್ಸ್ ಎಲ್ಲ ಮಾಡಿಕೊಂಡೆ. ಇದು ದೇವಸ್ಥಾನದ ಎಂಟ್ರೆನ್ಸು ನೋಡ್ಬೋದು, ತುಂಬಾ ಚೆನ್ನಾಗಿದೆ. ತುಮಕೂರು ಸುತ್ತ ಯಾರು ಇದ್ದಾರೆ ಆದಿಚುಂಚನಗಿರಿಗೆ ಒಂದ್ಸಲ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಡೈಲಿ ಊಟದ ವ್ಯವಸ್ಥೆ ಕೂಡ ಇರುತ್ತೆ. ಹಾಗೆ ಮಧ್ಯಾಹ್ನದ ಹೊತ್ತು ಹೋದ್ರಂತೂ ಆರಾಮ್ಸೆ ನಾವು ದೇವಸ್ಥಾನ ಫುಲ್ಲು ಸುತ್ತ ಎಲ್ಲ ನೋಡಿಕೊಂಡು ಬೆಟ್ಟ ಎಲ್ಲ ಹತ್ತಿ ಮೇಲ್ಗಡೆ ದೇವರು ಇರೋದು. ಆ್ಯಕ್ಚುಲಿ ನಾವು ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ, ನಮ್ಮ ಚಿಕ್ಕವನು ಅಲ್ಲಿವರೆಗೂ ಹತ್ತಲ್ಲ ಅಂದ್ಬಿಟ್ಟು ನಾವು ಕೆಳಗಡೆ ಮಾತ್ರ ದೇವ್ರ ದರ್ಶನ ಮಾಡಿಕೊಂಡು ಬಂದಿರೋ ಅಂಥದ್ದು. ಮೇಲ್ಗಡೆ ನೋಡ್ಬೋದು ಬೆಟ್ಟ ಇದೆಯಲ್ಲ, ಅಲ್ಲಿ ದೇವರಿದೆ. ಅಲ್ಲೂ ಕೂಡ ನಾವು ಹೋಗಿ ದೇವ್ರ ದರ್ಶನ ಮಾಡ್ಬೋದು. ಬಟ್ ಏನಂದರೆ ಮಧ್ಯಾಹ್ನ ಆಗಿತ್ತಲ್ಲ ನಾವು, ಹಾಗಾಗಿ ಬಿಸಿಲಲ್ಲಿ ನನ್ನ ಮಗ ಚಿಕ್ಕವನು ಹತ್ತೋದಿಲ್ಲ ಅಂದ್ಬಿಟ್ಟು ನಾವು ಹೋಗಲಿಲ್ಲ. ಇಲ್ಲೇ ಕೆಳಗಡೆನೇ ದೇವರಿಗೆ ಪೂಜೆ ಮಾಡಿಸ್ಕೊಂಡು ಊಟ ಮಾಡಿಕೊಂಡು ಮನೆಗೆ ಬಂದಿರೋ ಅಂಥದ್ದು. ಹಾಗೆ ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ಮಾಡಿದ್ವಿ. ಯಾಕೆಂದರೆ ಊಟ ಮಾಡಿದ ತಕ್ಷಣ ಎಲ್ಲಿಗೆ ಆಗಲಿ ಊಟ ಮಾಡಿದ ತಕ್ಷಣ ಹೊರಡೋಕ್ಕಾಗೋದಿಲ್ಲ, ಹೊಟ್ಟೆ ಭಾರ ಆಗಿರುತ್ತೆ. ಹಾಗಾಗಿ ಸ್ವಲ್ಪ ಹೊತ್ತು ಅಲ್ಲೇ ನನ್ನ ಮಗ ಆಟ ಆಡ್ತಾಯಿದ್ದ, ಯಾರೋ ಒಬ್ಬ ಹುಡುಗನ ಜೊತೆಗೆ ಚೆನ್ನಾಗಿ ಆಟ ಆಡ್ತಾಯಿದ್ದ. ಹಂಗಾಗಿ ಸ್ವಲ್ಪ ಹೊತ್ತು ಆಟ ಆಡಲಿ ಬಿಡು ಅಂದ್ಬಿಟ್ಟು ನಾವು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ರೀಲ್ಸ್ ಎಲ್ಲ ಮಾಡಿಕೊಂಡೆ ಸ್ವಲ್ಪ ನಾನು. ಹಾಗೆ ಎಲ್ಲಾದರೂ ಹೋದರೆ ಒಂದು ಮೆಮೊರೀಸಾಗಿರಲಿ ಅಂದ್ಬಿಟ್ಟು ನಾನು ರೀಲ್ಸ್ ಮಾಡ್ಕೊಳ್ಳೋ ಅಂಥದ್ದು. ಹಾಗೆ ನನ್ನ ಖುಷಿಗೂ ನಾನು ರೀಲ್ಸ್ನ ಮಾಡ್ತಿರ್ತೀನಿ. ಯಾರು ಏನೇ ಅಂದ್ಕೊಂಡ್ರೋ ನಾನೇನು ಜಾಸ್ತಿ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ನಮ್ಮ ಖುಷಿಗೆ ನಾವು ಏನು ಬೇಕಾದರೂ ಮಾಡ್ಕೋಬೋದು, ಅದು ನಮ್ಮ ಇಷ್ಟ. ಹಾಗೆ ಏನೇ ಆಗಲಿ ನಮ್ಮ ಖುಷಿಗೋಸ್ಕರ ನಾವು ಇರೋಣ. ಬೇರೆಯವ್ರು ಏನು ಅನ್ಕೊತಾರೆ, ಏನು ತಿಳ್ಕೊತಾರೆ ಅನ್ನೋದಕ್ಕಿಂತ ನಮ್ಮ ಖುಷಿ ಇಂಪಾರ್ಟೆಂಟ್ ಆಗುತ್ತೆ. ನಾವು ಯಾವುದ್ರಲ್ಲಿ ಖುಷಿ ಕಾಣ್ತೀವಿ ಅದನ್ನು ನಾವು ಹೆಚ್ಚಿಗೆ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅನ್ನೋದು ನನ್ನ ಅನಿಸಿಕೆ ಅಷ್ಟೇ. ಹಾಗೆ ಇನ್ನು ವೀಡಿಯೋನ ನಾನು ಡೈಲಿ ಡೈಲಿ ಏನಿದೆ ಅದನ್ನು ಎಡಿಟ್ ಮಾಡಿ ಮಾಡಿ ಬೇಗ ಪೋಸ್ಟ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಈಗಂತೂ ತುಂಬಾ ಜನ ಯೂಟ್ಯೂಬ್ನ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಯಾರ್ದು ನೋಡೋಣ ಯಾರ್ದು ಬಿಡೋಣ ಅನ್ನೋ ಥರ ಆಗುತ್ತೆ ಯೂಟ್ಯೂಬ್ನ ಓಪನ್ ಮಾಡಿಕೊಂಡ್ರೆ. ಮೊದಲೆಲ್ಲ ಯೂಟ್ಯೂಬ್ನ ನಾವೇನಾದರೂ ರೆಸಿಪಿ ಮಾಡೋಕ್ಕೆ ಅಂತ ಸರ್ಚ್ ಮಾಡ್ತಿದ್ವಿ. ಇವಾಗ ಏನಂದರೂ ಓಪನ್ ಮಾಡಿಬಿಟ್ರೆ ಸಾಕು, ಎಲ್ಲರದು ವ್ಲಾಗೇ ಬರುತ್ತೆ. ಜಾಸ್ತಿ ಟ್ರಾವೆಲು, ಶಾಪಿಂಗು, ವ್ಲಾಗ್ಸು ಇದೇ ಜಾಸ್ತಿ ಯೂಟ್ಯೂಬ್ನಲ್ಲಿ ನಾವು ನೋಡ್ತೀವಿ. ಅದರಲ್ಲಿ ತಿಳ್ಕೊಳ್ಳೋವಂಥದ್ದು ತುಂಬಾ ಇರುತ್ತೆ. ನಮಗೆ ಯಾವ್ದು ಬೇಕು ಅದನ್ನು ಮಾತ್ರ ನಾವು ಸರ್ಚ್ ಮಾಡಿ ನೋಡಿ ತಿಳ್ಕೊತೀವಿ ಅಷ್ಟೇ. ಆದರೆ ಏನಂದರೆ ಇವಾಗ ತುಂಬ ಜನ ವ್ಲಾಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಸ್ವಲ್ಪ ನಮಗೂ ಬೋರ್ ಅನಿಸುತ್ತೆ, ಜಾಸ್ತಿ ವ್ಯೂಸ್ ಬರಲ್ಲ ಅನ್ನೋ ಥರ ಹಾಕೋದೋ ಬೇಡವೋ ಅನ್ನೋ ಥರ ಹಾಕಂಗಾಗುತ್ತೆ. ಏನೇ ಆಗಲಿ ವ್ಯೂಸ್ ಆಗಲಿ ಬಿಡಲಿ, ಅದರಿಂದ ಅರ್ನ್ ಮಾಡ್ತೀವೋ ಬಿಡ್ತೀವೋ ನಾನು ಎಲ್ಲ ವ್ಲಾಗಲ್ಲೂ ಹೇಳ್ತಾ ಇರ್ತೀನಿ. ನಮ್ಮ ಒಂದು ಮೆಮೊರೀಸಿಗಾದರೂ ಒಂದು ಇರಲಿ ಅಂದ್ಬಿಟ್ಟು ನಾವು ಒಂದು ಆ್ಯಕ್ಟಿವ್ ಆಗಿ ಇರೋಣ ಅದರಲ್ಲಿ ಅಂದ್ಬಿಟ್ಟು ನಾವು ಕಲಿಯೋಂಥ ವಿಚಾರಗಳು ಬೇಕಾದಷ್ಟು ಇರುತ್ತೆ ಅದರಲ್ಲಿ. ಅದಕ್ಕೋಸ್ಕರ ಏನಾದರೂ ಒಂದು ವಿಚಾರನ ನಾವು ಕೂಡ ಶೇರ್ ಮಾಡ್ಕೊಳ್ಳೋಣ ಅನ್ನೋ ಒಂದು ಆಸೆ ಇರುತ್ತೆ. ಅದಕ್ಕೋಸ್ಕರ ನಾನು ಯೂಟ್ಯೂಬ್ನ ಮಾಡ್ತಾರಂತ. ಅದರಲ್ಲೂ ಈಗಂತೂ ನಾನು ಎಲ್ಲೂ ಜಾಬಿಗೆ ಬೇರೆ ಹೋಗ್ತಾ ಇಲ್ಲ, ಮನೆಯಲ್ಲೇ ಇರೋದ್ರಿಂದ ತುಂಬಾ ಬೋರ್ ಆಗುತ್ತೆ. ಮಕ್ಕಳ ಜೊತೆಗೆಲ್ಲ ಟೈಮ್ ಸ್ಪೆಂಡ್ ಮಾಡ್ತಾ ಇರೋದಂತೂ ತುಂಬಾ ಖುಷಿ ಇದೆ. ಅದ್ರ ಜೊತೆಗೆ ಮಧ್ಯಾಹ್ನದ ಹೊತ್ತು ಸ್ವಲ್ಪ ಟೈಮ್ ಪಾಸ್ ಆಗೋದಿಲ್ಲ. ಇನ್ಮೇಲೆ ರೆಗ್ಯುಲರಾಗಿ ಮಧ್ಯಾಹ್ನದ ಹೊತ್ತು ವೀಡಿಯೋ ಎಡಿಟಿಂಗಿಗೆ ಅಂತಲೇ ಟೈಮ್ ಇಟ್ಕೊಂಬಿಡೋಣ ಅಂತ ಅನ್ಕೊತಾ ಇದ್ದೀನಿ. ಬೆಳಗ್ಗೆ ಸಾಯಂಕಾಲ ವಾಕಿಂಗ್, ಎಕ್ಸಸೈಸು ಅದು ಇದು ಮಾಡ್ಕೊತೀನಿ. ಹಾಗೆ ಮಕ್ಳಿಗೆ ಏನು ಬೇಕು ಎಲ್ಲ ರೆಸಿಪಿಗಳನ್ನ ನಾನಿವಾಗ ರಜದಲ್ಲಿ ಅವರಿಗೆ ಮಾಡಿಕೊಡ್ಬೇಕು ಅನ್ನೋದು ನನ್ನ ಆಸೆ. ಯಾಕೆಂದರೆ ಈಗ ಮತ್ತೆ ನನಗೆ ಬೇರೆ ಕಡೆ ಜಾಬು ಸಿಗೋದ್ರಲ್ಲಿದೆ. ಹಾಗಾಗಿ ಮತ್ತೆ ನಾನು ಜೂನಿಂದ ಜಾಬ್ ಏನಾದರೂ ಸಿಕ್ಬಿಟ್ರೆ ಮತ್ತೆ ಹೊರಟೋಗ್ತೀನಿ, ಮತ್ತೆ ಬ್ಯುಸಿಯಾಗಿ ಹೋಗ್ತೀನಿ. ವೀಕ್ಲಿ ಒನ್ಸ್ ಮಾತ್ರ ನನಗೆ ರಜೆ ಸಿಗುತ್ತೆ, ಆವಾಗ ಮಾತ್ರ ನಾನು ಅವರಿಗೆ ಟೈಮ್ ಕೊಡಬೇಕಾಗತ್ತೆ. ಏನಾದರೂ ಬೇಕು ಅಂದರೆ ಆವಾಗ ಮಾತ್ರ ಅವರಿಗೆ ಮಾಡಿಕೊಡ್ಬೇಕಾಗತ್ತೆ. ಹಾಗಾಗಿ ಇವಾಗ ಏನಿದೆ ಅವ್ರ ಜೊತೆಗೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ಕೊಂಬಿಡೋಣ, ಜಾಸ್ತಿ ವೀಡಿಯೋ ಎಲ್ಲ ಮಾಡ್ಕೊಂಡು ಕೂತ್ಕೊಳ್ಳೋದು ಬೇಡ ಅಂದ್ಬಿಟ್ಟು ನಾನಿವಾಗ ಮಕ್ಕಳ ಜೊತೆ ಇರೋಕ್ಕೆ ಇದು ಮಾಡ್ತೀನಿ. ನೋಡ್ಬೋದು ನೀವು, ಅಲ್ಲೇ ಒಂದು ಹುಡುಗನ ಪರಿಚಯ ಮಾಡಿಕೊಂಡು ನನ್ನ ಮಗ ಅವನ ಜೊತೆಗೆ ಎಷ್ಟು ಚೆನ್ನಾಗಿ ಆಟ ಆಡ್ತಾಯಿದ್ದ ಅಂತ. ಅವ್ರ ಅಣ್ಣ ಬಂದಿರಲಿಲ್ವಲ್ಲ ಅವನ ಜೊತೆಗೆ, ಹಂಗಾಗಿ ಅವನಿಗೆ ತುಂಬಾ ಬೇಜಾರಾಗ್ತಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ನಾವು ಕೂತ್ಕೊಂಡಿದ್ವಲ್ಲ ಸ್ವಲ್ಪ ಹೊತ್ತು, ಹಂಗಾಗಿ ಒಬ್ಬ ನಮ್ಮ ಪಕ್ಕದಲ್ಲೇ ಇರೋಂಥ ಹುಡುಗನ ಫ್ರೆಂಡ್ ಮಾಡಿಕೊಂಡು ಆಟ ಆಡ್ತಿದ್ದ. ಹಾಗೆ ನಾವು ಒಂದು 4 ಗಂಟೆ ಅಷ್ಟೊತ್ತಿಗೆಲ್ಲ ಅಲ್ಲಿಂದ ತುಮಕೂರಿಗೆ ರಿಟರ್ನ್ ಆದ್ವಿ. ಹಾಗೆ ಬಸ್ಸಲ್ಲೇ ಕೂತ್ಕೊಂಡ್ವಿ. ನೀವು ನೋಡ್ಬೋದು, ಯಾರೋ ಹೊಸ್ದಾಗಿ ಮದುವೆ ಆಗಿದ್ದರು, ನನ್ನ ಮುಂದೆಯೇ ಕೂತ್ಕೊಂಡಿದ್ರು. ಮದುವೆ ದೊಸ್ತರಲ್ಲಿ ಎಷ್ಟು ಚೆನ್ನಾಗಿ ಮಾತಾಡಿಕೊಂಡು ಇರ್ತಾರೆ. ಅದೇ ಥರ ಲಾಸ್ಟ್ವರೆಗೂ ಯಾಕೆ ಇರಲ್ಲ ಅಂತಲೇ ನನಗೆ ಗೊತ್ತಿಲ್ಲ. ಏನಂದರೆ ಮಕ್ಕಳು ಆಗೋಕ್ಕಿಂತ ಮುಂಚೆ ತುಂಬಾ ಚೆನ್ನಾಗಿ ಇರ್ತಾರೆ ಎಲ್ಲರೂ. ಆದರೆ ಮಕ್ಕಳಾದಮೇಲೆ ಸ್ವಲ್ಪ ಮಕ್ಕಳ ಕಡೆ ಜಾಸ್ತಿ ಗಮನ ಹರಿಸ್ತಾರೆ.
ಜಾಸ್ತಿ ಪ್ರಿಫರೆನ್ಸು ಅವಾಗ ಮಕ್ಕಳ ಕಡೆಯೇ ಹೋಗುತ್ತೆ, ಏನು ಮಾಡೋಕ್ಕಾಗಲ್ಲ. ಹಾಗೆ ಇದು ನೆಕ್ಸ್ಟ್ ಡೇ vlog ಹಂಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಡೇ ಮಾರ್ನಿಂಗಿಗೆ ಬ್ರೇಕ್ಫಾಸ್ಟಿಗೆ ಅಂದ್ಬಿಟ್ಟು ನಾನು ಗೋಧಿ ನುಚ್ಚಿಂದ ಉಪ್ಪಿಟ್ಟು ಮಾಡಿದ್ದೆ. ಹಾಗೆ ಅದ್ರ ಜೊತೆಗೆ ಮೊಳಕೆ ಹೆಸರು ಕಾಳಿಂದು ಸಲಾಡು ಕೂಡ ಮಾಡಿದ್ದೆ. ಹಾಗೆ ಮಾರ್ನಿಂಗ್ ಡ್ರಿಂಕು ನಾನು ರಾಗಿ ಅಂಬ್ಲಿನ ಮಾಡಿದ್ದೆ. ಯಾಕೆಂದರೆ ತುಂಬಾ ಬಿಸಿಲಿರೋದ್ರಿಂದ ಈಗ ಕಾಫಿ ಟೀಗಿನ್ನ ಹೆಚ್ಚಾಗಿ ನಾನು ರಾಗಿ ಅಂಬ್ಲಿನೇ ಮಾಡ್ತಾಯಿದ್ದೀನಿ. ಹಾಗೆ ಬೈಸೂಜಿಸ್ ಲೈಫ್ ಸ್ಟೈಲ್ ಅವ್ರದ್ದು ಮಿಲೆಟ್ ಮಿಕ್ಸ್ ತರಿಸಿದ್ದೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿತ್ತು. ನೀವು ತರಿಸ್ಕೊಂಡು ಕುಡೀರಿ. ಯಾಕೆಂದರೆ ನಾವೆಲ್ಲ ತರಿಸ್ಕೊಂಡು ನಾವು ಪೌಡ್ರು ಮಾಡೋ ಅಷ್ಟೊತ್ತಿಗೆ ನಮಗೂ ಅಷ್ಟೇ ಖರ್ಚು ಬರುತ್ತೆ. ಹಾಗಾಗಿ ಅವ್ರ ಹತ್ರನೇ ರೆಡಿ ಸಿಗುತ್ತೆ, ತರಿಸ್ಕೊಂಡು ಮಾಡಿ. ಹಾಗೆ ನಾನು ಒಂದೆಲ್ಗ ಸೊಪ್ಪಿಂದ ದೋಸೆಗೆ ಅಂತ ಚಟ್ನಿ ಕೂಡ ಮಧ್ಯಾಹ್ನಕ್ಕೆ ಮಾಡ್ಕೊತಾ ಇದ್ದೀನಿ. ನೋಡ್ಬೋದು, ಇದು ಮಕ್ಕಳಿಗೆ ಬ್ರೈನ್ ಡೆವಲಪ್ಮೆಂಟಿಗೆ ತುಂಬಾ ಒಳ್ಳೆಯದು. ರೆಸಿಪಿನ ಆಲ್ರೆಡಿ ನಾನು ಶಾರ್ಟ್ ವಿಡಿಯೋನಲ್ಲಿ ಹಾಕಿದ್ದೀನಿ. ಆದರೂ ಕೂಡ ಇದರಲ್ಲಿ ಸ್ವಲ್ಪ ಒಂದು ಸಣ್ಣ ಕ್ಲಿಪ್ಪಿಂಗು ಇತ್ತು, ಹಾಗಾಗಿ ತೋರಿಸ್ತಾ ಇರೋಂಥದ್ದು. ಒಂದೆಲ್ಗ ಸೊಪ್ಪು ನಮ್ಮ ಮನೆ ಮುಂದೆಯೇ ಬಿಡುತ್ತೆ, ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಯಾವಾಗಾದರೂ ತಂಬುಳಿ ಅಥವಾ ಈ ಥರ ಒಂದು ಚಟ್ನಿನ ಮಾಡಿಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಹೆಲ್ತ್ ವೈಸು ತುಂಬ ಒಳ್ಳೆಯದು, ಮಕ್ಕಳಿಗೆ ಅಂತಲ್ಲ ದೊಡ್ಡವ್ರಿಗೂ ಕೂಡ ಒಳ್ಳೆಯದು. ನಮ್ಮ ದಿನನಿತ್ಯ ಬಳಕೆಯಲ್ಲಿ ನಾವು ಹಸಿರು ಸೊಪ್ಪನ್ನ ಎಷ್ಟು ಬಳಸ್ತೀವಿ ಅಷ್ಟು ಒಳ್ಳೆಯದು ನಮ್ಮ ದೇಹಕ್ಕೆ. ಈಗ ಲಾಸ್ಟಲ್ಲಿ ಹೆಸರುಕಾಳು ಮತ್ತು ಕಡಲೆಬೇಳೆ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಒಂದೆಲಗ ಸೊಪ್ಪು, ಹಸಿಮೆಣಸಿನ್ಕಾಯಿ ಇಷ್ಟನ್ನು ಫ್ರೈ ಮಾಡಾದಮೇಲೆ ಲಾಸ್ಟಿಗೆ ನಾನು ಸ್ಟವ್ನ ಆಫ್ ಮಾಡಿದ್ಮೇಲೆ ಇಲ್ಲಿ ತೆಂಗಿನಕಾಯಿನ ಸೇರಿಸ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ನೀವೊಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್, ಮಾಡಿಲ್ಲ ಅಂದರೆ ಇದು ತುಂಬಾ ಒಳ್ಳೆಯದು. ಲಾಸ್ಟಲ್ಲಿ ಸ್ವಲ್ಪ ತಿಕ್ನೆಸ್ಸಿಗೆ, ಏಕೆಂದರೆ ನಾನು ಮಧ್ಯಾಹ್ನಕ್ಕೂ ಸೇರಿಸಿ ರೈಸ್ಗೂ ಉಳ್ಕೊಂಡ್ರೆ ರೈಸ್ಗೂ ತಿನ್ನೋಣ ಅಂದ್ಬಿಟ್ಟು ಮಾಡಿರೋಂಥದ್ದು. ಹಂಗಾಗಿ ಸ್ವಲ್ಪ ಗಟ್ಟಿಗೆ ಬರಲಿ ಅಂತ ಸ್ವಲ್ಪ ಹುರ್ಗಡ್ಲೆನೂ ಕೂಡ ಆ್ಯಡ್ ಮಾಡಿಕೊಂಡೆ. ಹಾಗೆ ಲಾಸ್ಟಲ್ಲಿ ಮಿಕ್ಸಿಗೆ ಹಾಕಿ ಚೆನ್ನಾಗಿ ಚಟ್ನಿ ಕನ್ಸಿಸ್ಟೆನ್ಸಿಗೆ ರುಬ್ಕೊಂಡ್ರೆ ಆಯಿತು. ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿಲ್ಲ ಅಂದರೆ ಖಂಡಿತವಾಗ್ಲೂ ಟ್ರೈ ಮಾಡಿ. ಸೊಪ್ಪನ್ನು ಪುಡಿ ಮಾಡಿ ಕೂಡ ಅದನ್ನು ಬೆಳಗ್ಗೆ ಹೊತ್ತು ಒಂದು ಅರ್ಧ ಸ್ಪೂನು ಜೇನುತುಪ್ಪದೊಂದಿಗೆ ಮಕ್ಕಳಿಗೆ ಕೊಡೋದ್ರಿಂದ ಮಕ್ಕಳು ಬ್ರೈನ್ ಡೆವಲಪ್ಮೆಂಟು ತುಂಬಾ ಚೆನ್ನಾಗಾಗುತ್ತೆ. ನಾನು ಯಾವಾಗಲೂ ಕೊಡ್ತಾಯಿರ್ತೀನಿ. ರೆಗ್ಯುಲರಾಗಿ ಕೊಡದೇ ಇದ್ರೂ ವಾರದಲ್ಲಿ ಒಂದು 3 ದಿನ, ಒಂದು 2 ದಿನ ಆದರೂ ಅಟ್ಲೀಸ್ಟು ಕೊಡ್ತೀನಿ. ಇದು ಫಾರಮ್ ಸೊಪ್ಪಿಂದ ನಾನು ಮಾಡಿರೋಂಥದ್ದು. ನಾಟಿ ಸೊಪ್ಪಿನ ತುಂಬ ಚೆನ್ನಾಗಿರುತ್ತೆ. ಚಿಕ್ಕ ಚಿಕ್ಕ ಎಲೆಗಳಿರುತ್ತೆ, ಇದು ಅಗ್ಲಗ್ಲ ಎಲೆಗಳಿರುತ್ತೆ. ನೋಡ್ಬೋದು, ನಾನು ಎಲ್ಲ ಹಿಟ್ಟನ್ನು ಮಿಕ್ಸ್ ಮಾಡಿ ದೋಸೆನ ಮಾಡಿರೋಂಥದ್ದು. ಎಲ್ಲ ಹಿಟ್ಟು ಅಂದರೆ ರಾಗಿ ಹಿಟ್ಟು, ಗೋಧಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಮೂರನ್ನು ಕೂಡ ಮಿಕ್ಸ್ ಮಾಡಿ ದೋಸೆ ಮಾಡಿರೋಂಥದ್ದು. ಹಾಗೆ ನನ್ನ ಫ್ರೆಂಡ್ ಪ್ರಿಯಾ ಬಂದಿದ್ಲಲ್ಲ ಬೆಂಗಳೂರಿಂದ, ಹಾಗೆ ಅವ್ರ ಮನೆಯಿಂದ ನಮ್ಮ ಮನೆ, ನಮ್ಮ ಮನೆಯಿಂದ ಅವ್ರ ಮನೆಗೆ ಮಕ್ಕಳಿಗೆ ಟೈಮ್ ಪಾಸ್ ಮಾಡ್ಸೋಕ್ಕೋಸ್ಕರ ತಿರ್ಗಾಡೋದೇ ಆಗ್ತಾಯಿತ್ತು. ನೋಡ್ಬೋದು, ನಾನಿವಾಗ ಅವ್ರ ಮನೆಗೆ ಹೋಗಿದ್ದೆ. ಅವ್ರ ಮಗ ಮತ್ತು ನನ್ನ ಮಗ ಇಬ್ಬರು ಕೂಡ ಆಟ ಆಡ್ತಿರೋಂಥದ್ದು. ಊಟ ಎಲ್ಲ ಆಗಿ ನೈಟು ನಾವು ಹಾಗೆ ಒಂದು ರೌಂಡು ವಾಕ್ ಹೋಗೋಣ ಅಂದ್ಬಿಟ್ಟು ನಮ್ಮ ಲೈನಲ್ಲೇ ವಾಕ್ ಮಾಡ್ತಿರೋಂಥದ್ದು. ನೀವು ನೋಡ್ಬೋದು, ನನ್ನ ಮಕ್ಕಳು ಮತ್ತು ಅವಳ ಮಗ ಮತ್ತು ಇನ್ನೊಬ್ಬ ಈ ಕಡೆ ಇರೋನು ಬ್ಲೂ ಕಲರ್ ಚಡ್ಡಿ ಅವ್ರ ಅಕ್ಕನ ಮಗ, ಅವನು ಕೂಡ ಬಂದಿದ್ದ ರಜಕ್ಕೆ ಅಂದ್ಬಿಟ್ಟು. ಹಾಗೆ ನೀವು ನೋಡ್ಬೋದು, ಮನೆಯಲ್ಲಿ ಮಕ್ಕಳನ್ನ ಕಂಟ್ರೋಲ್ ಮಾಡೋಕ್ಕಾಗ್ದಲೇ ಹೊರಗಡೆನೇ ಜಾಸ್ತಿ ಆಟಾಡ್ಸೋಕ್ಕೂ ಆಗಲ್ಲ. ಹಾಗೆ ಮನೇಲೂ ಕೂಡ ಏನಾದರೂ ಅವರನ್ನು ಬ್ಯುಸಿ ಮಾಡೋಣ ಅಂದ್ಬಿಟ್ಟು ನಾವು ಈ ಥರ ಟೀ ಕಪ್ಸ್ನ, ಜ್ಯೂಸ್ ಕಪ್ಸ್ನ ಎಲ್ಲ ಕೊಟ್ಟು ಅವರಿಗೆ ಜೋಡಿಸ್ರಿ ಅಂತ ಜೋಡಿಸ್ತಾ ಇದ್ದೀವಿ. ನಮ್ಮನೆ ಈಚೆ ಪ್ಯಾಸೇಜಲ್ಲಿ ಕುತ್ಕೊಂಡ್ರೆ ಸ್ವಲ್ಪ ಗಾಳಿ ಜಾಸ್ತಿ ಬರುತ್ತೆ, ಹಂಗಾಗಿ ಅವರು ಗೋಡೆಗೆ ವರ್ಗಿಸ್ಕೊಂಡು ಜೋಡಿಸ್ತಾಯಿದ್ರು. ಇಲ್ಲಾಂದರೆ ಮತ್ತೆ ಮಳೆ ಬಂದು ಎಲ್ಲ ಕೆಳಗೆ ಬಿದ್ದೋಗ್ತಿತ್ತು, ಸಾರಿ ಗಾಳಿ ಬಂದು ಗಾಳಿಯಿಂದ ಎಲ್ಲ ಬಿದ್ದೋಗ್ತಿತ್ತು ಕೆಳಗಡೆ. ಪುನಃ ಪುನಃ ಜೋಡಿಸ್ತಾನೇ ಇದ್ದರು. ಹಾಗಾಗಿ ಬೇಡ, ನೀವು ಗೋಡೆಗೆ ವರ್ಗಿಸಿ ಜೋಡಿಸಿ ಅಂದ್ಬಿಟ್ಟು ಅವ್ರಿಗೆ ಬಿಟ್ಟಿದ್ವಿ. ತುಂಬ ಬಿಸಿಲು ಜಾಸ್ತಿ ಇರೋದಕ್ಕೆ ನಮ್ಮ ಮನೆಯವರು ಇದು ಮಧ್ಯಾಹ್ನದ ವ್ಲಾಗೆ ಮಧ್ಯ ಕ್ಲಿಪ್ಪಿಂಗು ಬಿಟ್ಟೋಗಿತ್ತು, ಇಲ್ಲ ಸೇರಿಸ್ಕೊಂಡಿದ್ದೀನಿ. ಹಾಗೆ ನಮ್ಮ ಮನೆಯವರು ಸ್ವಲ್ಪ ಮಸಾಲೆ ಮಜ್ಜಿಗೆ ಮಾಡ್ತೀನಿ ಅಂದ್ಬಿಟ್ಟು ಇಲ್ಲಿ ನಾನು ಒಂದು ಚಿಕ್ಕದೊಂದು ಮಡಕೆ ತೊಗೊಬಂದಿದ್ದೆ ಮನೆಗೆ, ನೀರೆಲ್ಲ ಹಾಕ್ಕೊಂಡು ಕುಡಿಯೋಣ ಅಂದ್ಬಿಟ್ಟು. ಅದಕ್ಕೆ ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ, ಶುಂಠಿ ಇಷ್ಟನ್ನು ಹಾಕಿ ಕುಟ್ನೇಲಿ ಚೆನ್ನಾಗಿ ಚಚ್ಬಿಟ್ಟು ನಮ್ಮ ಮನೆಯವರು ಲಾಸ್ಟಿಗೆ ಚೂರು ಕೊತ್ತಂಬರಿ ಸೊಪ್ಪನ್ನ ಹೆಚ್ಚಾಕ್ಬಿಟ್ಟು ಸ್ವಲ್ಪ ರುಚಿಗೆ ಬೇಕಷ್ಟಷ್ಟು ಉಪ್ಪು ಹಾಕ್ಕೊಂಡು, ಬೇಕಂದರೆ ಈರುಳ್ಳಿನೂ ಸೇರಿಸ್ಕೊಬೋದು. ನಮ್ಮ ಮನೆಯವರು ಈರುಳ್ಳಿನೂ ಹಾಕಿದ್ದಾರೆ ಅನ್ಕೋತೀನಿ. ನೋಡಿ, ಹಾಕೋಕ್ಕೋಗಿ ಎಲ್ಲ ಕೆಳಗಡೆ ಚೆಲ್ತಾ ಇದ್ದಾರೆ. ಹಾಗೆ ಗಂಡಸರಿಗೆ ಕಿಚನಲ್ಲಿ ಏನಾರು ಮಾಡೋಕೆ ಕೊಟ್ಟರೆ ಮತ್ತೆ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ನಮಗೆ ಸಾಕು ಸಾಕಾಗೋಗುತ್ತೆ, ಮತ್ತೆ ಅದಕ್ಕೆ ಅವ್ರಿಗೇನು ಮಾಡೋಕ್ಕೆ ಕೊಡಬಾರ್ದು ಅನಿಸುತ್ತೆ. ಹಾಗೆ ಬೇಳೆ ಸಾರು ಮತ್ತು ಅನ್ನ ಮಜ್ಜಿಗೆ, ಮೊಳಕೆ ಹೆಸರು ಕಾಳಿನ ಸಲಾಡು ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ. ನಮ್ಮ ಮನೆಯಲ್ಲಿ ಹೆಸರು ಕಾಳ್ದು ಜಾಸ್ತಿ ಯೂಸ್ ಮಾಡ್ತೀವಿ, ಏಕೆಂದರೆ ಬೇಸಿಗೆ ಅಲ್ವಾ, ಅದಕ್ಕೆ ಈ ಥರ ಹೆಸರು ಕಾಳು, ರಾಗಿ ಅಂಬ್ಲಿ ಈ ಥರ ದೇಹಕ್ಕೆ ತಂಪು ಕೊಡುವಂಥ ಫುಡ್ನ ನಾವು ತಿನ್ನೋದ್ರಿಂದ ನಮ್ಮ ಬಾಡಿ ಸ್ವಲ್ಪ ಟೆಂಪ್ರೇಚರ್ನ ಕಡಿಮೆ ಮಾಡ್ಬೋದು ಅಂತ ಹೇಳ್ಬೋದು. ಹಾಗೆ ಅನು ಅಂತ ಒಬ್ಬರು ಚಿಕ್ಕಮಂಗ್ಳೂರಲ್ಲಿ, ನಾನು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಅವ್ರ ಪೇಜ್ನ ಫಾಲೋ ಮಾಡ್ತೀನಿ. ಅವರು ಮೆಂತ್ಯದು ಹಿಟ್ಟನ್ನ ಸೇಲ್ ಮಾಡ್ತಾರೆ. ಹಾಗೆ ನಾನು ಅವ್ರ ಹತ್ರ ಪುಡಿನೂ ಕೂಡ ತರಿಸ್ಕೊಂಡಿದ್ದೆ, ತುಂಬಾ ಚೆನ್ನಾಗಾಗುತ್ತೆ ಮುದ್ದೆ ನೋಡಿ. ಹಾಗೆ ನಾನು ಬೇಸಿಗೆ ಅಲ್ವಾ, ಬೇಸಿಗೆ ಕೆಲಸಗಳೇನೆಂದರೆ ಹಪ್ಪಳ ಮಾಡೋದು, ಸಾಂಬಾರು ಪುಡಿ ಮಾಡೋದು, ಈ ಥರ ಒಂದು ಕೆಲಸಗಳು ಬಿಸಿಲಿಗೆ ಒಣಗಿಸಿ ನಾವು ವರ್ಷ ಎಲ್ಲ ಸ್ಟೋರ್ ಮಾಡೋಕ್ಕೆ ಏನೇನು ಬೇಕೋ ಅದೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಬಿಡ್ಬೇಕು. ಈ 2 ತಿಂಗಳಲ್ಲಿ ನಮಗೆ ಎಲ್ಲ ಮಾಡ್ಕೊಬೇಕು. ಹಾಗೆ ಸಾಂಬಾರು ಪುಡಿ ಖಾಲಿಯಾಗಿ ಹತ್ತತ್ರ ಒಂದು 15 ಡೇಸ್, ಒಂದು ತಿಂಗಳೇ ಆಗಿತ್ತು ಅನ್ಕೋತೀನಿ. ಸ್ವಲ್ಪ ಸ್ವಲ್ಪನೇ ಮಿಕ್ಸಿಲಿ ಮಾಡ್ಕೋತಾ ಇದ್ದೆ. ಅದಕ್ಕೆ ಫೈನಲಾಗಿ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಇಲ್ಲಿ ನಾನು ಕೆಳಗಡೆ ಮನೆ ಆಂಟಿ ಹೆಲ್ಪ್ ತೊಗೊಂಡೆ ಸ್ವಲ್ಪ. ಹಾಗೆ ಎಲ್ಲದನ್ನು ಹುರಿದ್ಬಿಟ್ಟು ಇಲ್ಲಿ ಕಾಂಪೌಂಡ್ ಮೇಲೆ ತಣ್ಣಗಾಗಲಿಕ್ಕೆ ಅಂದ್ಬಿಟ್ಟು ಇಟ್ಟಿದ್ದೀನಿ. ಮಿಷನ್ನಿಗೆ ಕೊಟ್ಬಿಡೋಣ ಅಂದ್ಬಿಟ್ಟು ನಮ್ಮ ಮನೆಯವರು ಎಲ್ಲ ಹೋಗಿದ್ರು, ಅವ್ರು ಬರೋಷ್ಟೊತ್ತಿಗೆ ತಣ್ಣಗೆ ಮಾಡಿ ಬಾಕ್ಸ್ಗೆ ಹಾಕಿ ಎತ್ತಿಟ್ಬಿಡೋಣ ಅಂದ್ಬಿಟ್ಟು ನಾನಿಲ್ಲಿ ಕಾಂಪೌಂಡ್ ಮೇಲೆ ಗಾಳಿಗೆ ಆರಲಿಕ್ಕೆ ಇಟ್ಟಿದ್ದೀನಿ. ಎಲ್ಲರೂ ಮಾಡೋ ಥರನೇ ಸಾಂಬಾರು ಪುಡಿ ನಾವು ಕೂಡ ಮಾಡೋದು, ಅದಕ್ಕೋಸ್ಕರ ನಾನೇನು ಶೂಟ್ ಮಾಡಿಲ್ಲ ಡೀಟೇಲಾಗಿ. ಹಾಗೆ ಲಾಸ್ಟಲ್ಲಿ ಅರಿಶಿನದ ಕೊಂಬು ಏನಿದೆ ಅದನ್ನು ಸ್ವಲ್ಪ ಚಚ್ಬಿಟ್ಟು ನಾನಿಲ್ಲಿ ಸಾಂಬಾರು ಇದಕ್ಕೆ ಬೆರೆಸ್ಕೊತಾ ಇದ್ದೀನಿ. ಏನಂದರೆ ನಾವು ಅಚ್ಕಾರದ ಪುಡಿ ಬೇರೆ ಬಿಡಿಸ್ತೀವಿ, ಸಾಂಬಾರು ಪುಡಿ ಬೇರೆ ಬಿಡಿಸ್ತೀವಿ. ಕೆಲವರು ಮೆಣಸಿನ್ಕಾಯಿನ ಇದರೊಳಗೆ ಹಾಕಿಸ್ಬಿಡ್ತಾರೆ. ಅದು ನಮಗೆ ಖಾರ ಸೆಟ್ಟಾಗಲ್ಲ. ಖಾರ ಬೇರೆ ಹಾಕ್ಕೊಂಡ್ರೇ ನಮಗೆ ಖಾರ ರುಚಿ ಅಂತ ಅನ್ಸೋದು ಸಾಂಬಾರು. ನಮಗೆ ನಮ್ಮಮ್ಮ ಹೇಳ್ಕೊಟ್ಟಿರೋದು ಇದೇ ಥರನೇ. ಫೈನಲಾಗಿ ನನ್ನ ಮಗ ಮತ್ತು ನಮ್ಮ ಮನೆಯವರು ಇಬ್ಬರು ಹೋಗ್ಬಿಟ್ಟು ಮಿಷನ್ಗೂ ಕೂಡ ಹಾಕಿಸ್ಕೊಂಡು ಬಂದಿದ್ದರು. ಅದಕ್ಕೋಸ್ಕರ ಬಂದ ತಕ್ಷಣ ತಣ್ಣಗಾಗಲಿ ಅಂದ್ಬಿಟ್ಟು ಒಂದು ದೊಡ್ಡ ಬೇಸನ್ಗೆ ಹಾಕ್ಕೊಂಡು ಅವನಿಗೆ ಕೊಟ್ಟಿದ್ದೆ, ಸೌಟಲ್ಲಿ ಸ್ಪ್ರೆಡ್ ಮಾಡಪ್ಪ ಅಂತ. ಹಾಗೆ ಇದನ್ನೆಲ್ಲ ಸ್ಪ್ರೆಡ್ ಮಾಡಿ ತಣ್ಣಗೆ ಮಾಡಿ ಜರಡಿ ಎಲ್ಲ ಹಿಡ್ದು ಬಾಕ್ಸ್ಗೆ ಹಾಕಿ ಇಡೋ ಅಷ್ಟೊತ್ತಿಗೆ ಸಾಕು ಸಾಕಾಗಿ ಹೋಗುತ್ತೆ. ಇಡೀ ವರ್ಷ ಕುತ್ಕೊಂಡು ಆರಾಮ್ಸೆ ಸಾಂಬಾರು ಮಾಡಬೇಕು ಅಂದರೆ ಒಂದು ಸ್ವಲ್ಪ ರಿಸ್ಕ್ ತೊಗೊಳ್ಳಬೇಕಾಗತ್ತೆ, ಏನು ಮಾಡೋಕ್ಕಾಗಲ್ಲ. ಏನಂದರೆ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳೋಕ್ಕೂ ಬೋರ್ ಆಗುತ್ತೆ. ಏನಂದರೆ ಸ್ವಲ್ಪ ಸ್ವಲ್ಪ ಮಾಡಿಕೊಂಡ್ರು ಕೂಡ ಸಾಂಬಾರು ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಹಾಗೆ ನೆಕ್ಸ್ಟು ನಂದು ಒಂದು ವಿಡಿಯೋದಲ್ಲಿ ನಿಮಗೆ ಜಾತ್ರೆದು, ನಮ್ಮ ಫ್ರೆಂಡ್ ಮನೆಗೆ ನಾವು ಜಾತ್ರೆಗೆ ಅಂತ ಹೋಗಿದ್ವಿ, ಆ ವಿಡಿಯೋನ ಶೇರ್ ಮಾಡ್ತೀನಿ. ಹಾಗೆ ನನ್ನ vlog ಕೂಡ ಮುಗಿತಾ ಬಂತು. ಇದು ನಾನು ಆ ಸಾಂಬಾರು ಪುಡಿನೇ ಬಳಸಿಬಿಟ್ಟು ಸಾಗು ಮಾಡಿದ್ದೆ, ಬೀಟ್ರೋಟ್ ಚಪಾತಿ ಮಾಡಿ. ನೆಕ್ಸ್ಟು ನಾನು ಇನ್ನೊಂದು ಇಂಟ್ರೆಸ್ಟಿಂಗ್ ಇರೋ ವ್ಲಾಗಲ್ಲಿ ಸಿಗ್ತೀನಿ. Bye friends, take care.